ಕೃಷ್ಣನ ಜನನದ ಕಥೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕಥೆ ನಮ್ಮ ಹೃದಯದ ಮತ್ತು ಆತ್ಮದ ಆಳಕ್ಕೆ ತಲುಪುತ್ತದೆ. ಇದು ಒಂದು ಪ್ರೇರಣಾದಾಯಕ ಮತ್ತು ಅದ್ಭುತ ಕಥೆಯಾಗಿದೆ. ಯುಗಯುಗಾಂತರಗಳ ಹಿಂದೆ ಉಗ್ರಸೇನನೆಂಬ ರಾಜನಿದ್ದನು. ಅವರಿಗೆ ಇಬ್ಬರು ಮಕ್ಕಳಿದ್ದರು, ಕಂಸ ಎಂಬ ಮಗ ಮತ್ತು ದೇವಕಿ ಎಂಬ ಮಗಳು. ದೇವಕಿ ಒಳ್ಳೆಯ ಸ್ವಭಾವದವಳು, ಆದರೆ ಕಂಸನದು ದುಷ್ಟ ಮನಸ್ಸು. ಅವನು ಬೆಳೆದಾಗ ಅವನು ತನ್ನ ತಂದೆಯನ್ನು ಸಿಂಹಾಸನದಿಂದ ಕೆಳಗಿಳಿಸಿ ಜೈಲಿಗೆ ಹಾಕಿದನು. ಈ ಮಧ್ಯೆ ಅವನ ಸಹೋದರಿ ದೇವಕಿ ರಾಜ ವಸುದೇವನನ್ನು ಮದುವೆಯಾದಳು. ಕಂಸನು ತನ್ನ ತಂಗಿಯನ್ನು ಅವಳ ಅತ್ತೆಯ ಮನೆಗೆ ಕರೆದುಕೊಂಡು ಹೋಗುತ್ತಿರುವಾಗ ಆಕಾಶದಿಂದ ಒಂದು ಧ್ವನಿಯು ಮೊಳಗಿತು, ನಿನ್ನ ಸಹೋದರಿಯ ಎಂಟನೆಯ ಮಗ ನಿನ್ನನ್ನು ಕೊಲ್ಲಲು ಬೆಳೆಯುತ್ತಾನೆ. ಕಂಸ ತನ್ನ ಜೀವವನ್ನು ಉಳಿಸಿಕೊಳ್ಳಲು ತನ್ನ ಸಹೋದರಿಯನ್ನು ಕೊಲ್ಲಲು ಬಯಸಿದನು. ಆದರೆ ವಸುದೇವನು ತನ್ನ ಹೆಂಡತಿಯನ್ನು ಬಿಡುವಂತೆ ಕಂಸನನ್ನು ಬೇಡಿಕೊಂಡನು. ಅವರ ಪ್ರತಿಯೊಂದು ಮಗುವನ್ನು ಹಸ್ತಾಂತರಿಸುವುದಾಗಿ ಭರವಸೆ ನೀಡಿದರು. ಕಂಸನು ಸಮಾಧಾನಗೊಂಡು ದಂಪತಿಯನ್ನು ಕಂಬಿ ಹಿಂದೆ ಹಾಕಿದನು. ಕಂಸನು ದೇವಕಿ ಮತ್ತು ವಸುದೇವನನ್ನು ಬಂಧಿಸಿದನು. ಅವರನ್ನು ಕಾಯಲು ತನ್ನ ಸೈನಿಕರಿಗೆ ಆದೇಶಿಸಿದನು. ಪ್ರತಿ ಬಾರಿ ದೇವಕಿ ಮಗುವಿಗೆ ಜನ್ಮ ನೀಡಿದಾಗ ಕಂಸ ದಂಪತಿಗಳನ್ನು ಭೇಟಿ ಮಾಡಿ ಅವರ ಮಗುವನ್ನು ಕರೆದುಕೊಂಡು ಹೋಗುತ್ತಿದ್ದನು. ಅದನ್ನು ಗೋಡೆಗೆ ಬಡಿದು ಸಾಯಿಸುತ್ತಿದ್ದನು. ದೇವಕಿ ಏಳನೇ ಬಾರಿ ಗರ್ಭಿಣಿಯಾಗಿದ್ದಾಗ ವೃಂದಾವನದಲ್ಲಿರುವ ರೋಹಿಣಿಯ ಗರ್ಭಕ್ಕೆ ಮಗುವನ್ನು ಅದ್ಭುತವಾಗಿ ವರ್ಗಾಯಿಸಲಾಯಿತು. ಕಂಸನಿಗೆ ಅದು ಸತ್ತ ಮಗು ಎಂದು ಹೇಳಲಾಯಿತು. ದೇವಕಿ ಮತ್ತು ವಸುದೇವರ ಎಂಟನೇ ಮಗು ಕೃಷ್ಣ ಮಧ್ಯರಾತ್ರಿಯಲ್ಲಿ ಜನಿಸಿದನು. ಕೃಷ್ಣ ಜನಿಸಿದ ತಕ್ಷಣ ದೇವಕಿ ಮತ್ತು ವಸುದೇವನು ಮಗುವನ್ನು ರಕ್ಷಿಸಲು ನಿರ್ಧರಿಸಿದಾಗ ಕಾವಲುಗಾರರು ಗಾಢವಾದ ನಿದ್ರೆಗೆ ಹೋದರು ಮತ್ತು ಬೀಗಗಳು ತೆರೆದವು. ಕೃಷ್ಣನನ್ನು ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ವಾಸುದೇವನು ಗೋಕುಲಕ್ಕೆ ಹೊರಟನು. ಯಮುನಾ ನದಿಯನ್ನು ತಲುಪಿದಾಗ ಸುರಿಯುತ್ತಿದ್ದ ಮಳೆಗೆ ಯಮುನಾ ನದಿ ತುಂಬಿ ಹರಿಯುತ್ತಿರುವುದನ್ನು ನೋಡಿದನು. ಆದರೆ ಅವನು ಕೃಷ್ಣನ ಪ್ರಾಣವನ್ನು ಉಳಿಸಬೇಕಾಗಿತ್ತು. ಆದುದರಿಂದ ಪ್ರಾಣಭಯವಿಲ್ಲದೆ ವಾಸುದೇವನು ನದಿಯಲ್ಲಿ ನಡೆಯತೊಡಗಿದನು. ಅವನ ಪ್ರತಿ ಹೆಜ್ಜೆಯೊಂದಿಗೆ ನೀರು ಕಡಿಮೆಯಾಯಿತು ಮತ್ತು ಆದಿಶೇಷನು ಕೃಷ್ಣನನ್ನು ಮಳೆಯಿಂದ ರಕ್ಷಿಸಿದನು. ವಸುದೇವನು ನಂದನ ಮನೆಗೆ ಬಂದಾಗ ಅವನ ಹೆಂಡತಿ ಯಶೋದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿರುವುದನ್ನು ನೋಡಿದನು. ನಿಧಾನವಾಗಿ ಮಗುವನ್ನು ಎತ್ತಿಕೊಂಡು ಕೃಷ್ಣನನ್ನು ಅವಳ ಜಾಗದಲ್ಲಿ ಇರಿಸಿದನು. ನಂತರ ಅವರು ಮಗುವಿನೊಂದಿಗೆ ಜೈಲಿಗೆ ಮರಳಿದರು. ದೇವಕಿ ಮತ್ತು ವಸುದೇವ ದೇವಕಿಯ ಎಂಟನೆಯ ಮಗನನ್ನು ಭವಿಷ್ಯವಾಣಿಯು ಉಲ್ಲೇಖಿಸಿದ್ದರಿಂದ ಕಂಸನು ಹೆಣ್ಣು ಮಗುವನ್ನು ಉಳಿಸುತ್ತಾನೆ ಎಂದು ಆಶಿಸಿದರು.
ಆದರೆ ಕಂಸ ಅದಕ್ಕೆ ತಲೆಕೆಡಿಸಿಕೊಳ್ಳಲಿಲ್ಲ. ಅವರ ಕೈಯಿಂದ ಮಗುವನ್ನು ಕಿತ್ತು ಗೋಡೆಗೆ ಎಸೆದನು. ಅದ್ಭುತವಾಗಿ, ಮಗುವು ದುರ್ಗಾದೇವಿಯಾಗಿ ರೂಪಾಂತರಗೊಂಡಿತು ಮತ್ತು ದೇವಕಿಯ ಎಂಟನೆಯ ಮಗ ಜೀವಂತವಾಗಿದ್ದಾನೆ ಮತ್ತು ಶೀಘ್ರದಲ್ಲೇ ನಿನಗಾಗಿ ಬರುತ್ತಾನೆ ಎಂದು ಕಂಸನಿಗೆ ತಿಳಿಸಿತು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.